ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಸುಮಾರು ನೂರ ಮೂವತ್ತೆಂಟು ಕ್ಷೇತ್ರದಲ್ಲಿ ಶಾಸಕರನ್ನು ಗೆಲ್ಲಿಸ್ಕೊಂಡು ಆಡಳಿತಕ್ಕೆ ಬಂದು ಸುಮಾರು ಒಂದೂವರೆ ವರ್ಷ ಏನಾಯಿತು, ಜನ ಅವರ ಗ್ಯಾರಂಟಿ ಬಗ್ಗೆ ವಿಶ್ವಾಸವನ್ನು ಇಟ್ಟು ಆಶೀರ್ವಾದನ ಮಾಡಿದ್ರು. ಈ ಒಂದೂವರೆ ವರ್ಷದಲ್ಲಿ ಈಗಾಗಲೇ ಬೇಸತ್ತು ಯಾಕಾದ್ರೂ ಕೂಡ ಈ ಭ್ರಷ್ಟ ಸರ್ಕಾರವನ್ನು ಆಡಳಿತಕ್ಕೆ ತಂದ್ವಪ್ಪ ಅಂಥೇಳಿ ಶಾಪವನ್ನು ಹಾಕ್ತಿರುವಂಥ ರಾಜ್ಯದ ಜನ ಕುಂತಲ್ಲಿ ನಿಂತಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ದಿನ ದಿನಪೂರ್ತಿ ಚರ್ಚೆ ಆಗ್ತಿರುವಂಥ ಮೂಡ ಹಗರಣ, ಮುಖ್ಯಮಂತ್ರಿಗಳು ಅವರ ಕುಟುಂಬ ತೆಗೆದುಕೊಂಡಂಥ ಸೈಟಿಗೆ ಸೀಮಿತ ಆಗದೆ ಸುಮಾರು ನಾಲ್ಕೈದು ಸಾವಿರ ಕೋಟಿಗಿಂತ ಹೆಚ್ಚಿನ ಹಗರಣ ಆಗಿರಬಹುದು ಅನ್ನುವಂಥ ಒಂದು ಚರ್ಚೆ ಈಗಾಗಲೇ ಬೇರೆ ಬೇರೆ ವೇದಿಕೆಗಳಲ್ಲಿ, ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಇನ್ನೊಂದು ಕಡೆಗೆ ನಮ್ಮ ಪಕ್ಷನೂ ಕೂಡ ಈಗಾಗಲೇ ತಮ್ಮ ಪತ್ರಿಕೆ ಮುಖಾಂತರ ನಾನು ಕೂಡ ನೋಡಿದೆ, ಬೆಂಗಳೂರಿಂದ ಬಳ್ಳಾರಿಗೆ ನಮ್ಮ ಶೋಷಿತ ಸಮಾಜ, ಎಸ್ ಟಿ ಸಮಾಜದ ಒಂದು ವಾಲ್ಮೀಕಿ ನಿಗಮವನ್ನು ದುರುಪಯೋಗಪಡಿಸ್ಕೊಂಡು ಈಗ ಆಲ್ರೆಡಿ ಇ ಡಿ ನಾಗೇಂದ್ರ ಅವರ ಮೇಲೆ, ಎಕ್ಸ್ ಮಿನಿಸ್ಟರ್ ಮೇಲೆ ಚಾರ್ಜ್ ಶೀಟನ್ನು ಈಗಾಗಲೇ ಹಾಕಿರೋದು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ ಎಸ್ ಐ ಟಿ ಮುಖಾಂತರ ಕ್ಲೀನ್ ಚಿಟನ್ನು ಕೊಟ್ಟಿದ್ದು ಕೂಡ ಈ ವ್ಯತ್ಯಾಸವನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇನ್ನೊಂದು ಕಡೆಗೆ shivamogga ದ ನಮ್ಮ ರಾಜ್ಯದ ಪೊಲೀಸ್ ತಮ್ಮದೇ ಆದಂಥ ಒಂದು ಗೌರವವನ್ನು ಕಾಪಾಡ್ಕೊಂಡು ಬಂದಂಥ ಒಂದು ಇಲಾಖೆ. ಅಂಥ ಪೊಲೀಸ್ ಇಲಾಖೆಯಲ್ಲೂ ಕೂಡ ಯಲಬುರ್ಗದಲ್ಲೋ ಏನೋ ಕಳೆದ ಒಂದು ತಿಂಗಳ ಕೆಳಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅಲ್ಲಿ ಲೋಕಲ್ ಶಾಸಕ ಲಕ್ಷಗಟ್ಟಲೆ ದುಡ್ಡು ಕೇಳ್ದ ಅಂಥೇಳಿ ಆತ್ಮಹತ್ಯೆ ಮಾಡ್ಕೊಂಡಂಥ ಉದಾಹರಣೆಯನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯದ ಜನರ ಒಂದು ಧ್ವನಿಯಾಗಿ ವಿರೋಧ ಪಕ್ಷವಾಗಿ ಬಿ ಜೆ ಪಿ ಇರ್ಬೋದು, ನಮ್ಮ ವಿರೋಧ ಪಕ್ಷ ನಾಯಕರುಗಳಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷ ಅಂತ ಸನ್ಮಾನಿಸಿದ ವಿಜಯೇಂದ್ರ ಅವರಿರ್ಬೋದು, ಪಾದಯಾತ್ರೆ, ಸಭೆ, ಜನಾಂದೋಲನದ ಮುಖಾಂತರ ನಮ್ಮ ರಾಜ್ಯದ ಬಿ ಜೆ ಪಿ ಎಲ್ಲ ಶಾಸಕರು, ಜೆ ಡಿ ಎಸ್ ಕೂಡ ಒಟ್ಟಾಗಿ, ಜೆ ಡಿ ಎಸ್ ಒಟ್ಟಾಗಿ ಒಂದಾಗಿ ಹೋರಾಟ ಮಾಡಿ ತಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ವಿಚಾರಗಳನ್ನು ಡೈವರ್ಟ್ ಮಾಡಬೇಕು ಅಂಥೇಳಿ ನಮ್ಮ shivamogga ದಿಂದನೇ ಒಂದು ದೂರಾಲೋಚನೆ ಇಟ್ಕೊಂಡು ಇವತ್ತು ನಮ್ಮ ಕುಟುಂಬದ ಮೇಲೆ, ನಮ್ಮ ಪಕ್ಷದ ಮೇಲೆ ದಿನ ಬಿಟ್ಟರೆ ದಿನ ಆರೋಪವನ್ನು ಮಾಡುವಂಥ ಒಂದು ಪ್ರಯತ್ನ ನಮ್ಮ shivamogga ದಿಂದ ಶುರುವಾಗಿದೆ. ನಾನು ಬೆಳಗ್ಗೆ ಎಂಟು ಗಂಟೆ ಹಿರೇಕೆರೆ ತಾಲೂಕಿನಲ್ಲಿದ್ದೆ. ಅಲ್ಲಿ ಒಂದು ಗುರುಗಳ ಒಂದು ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಇಲ್ಲಿ ಬಂದೆ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಉಡುಪಿಯಿಂದ ಬಂದೆ. ಜನ ನಾಲ್ಕನೇ ಬಾರಿಗೆ ಆಶೀರ್ವಾದನ ಮಾಡಿದ್ದಾರೆ. ಮಾತು ಕಮ್ಮಿ ಇರಲಿ, ಕೆಲಸ ಮಾಡಲಿ ಅಂಥೇಳಿ ಆಶೀರ್ವಾದನ ಮಾಡಿದ್ದಾರೆ. ಅದನ್ನು ಕಾಯವಾಚ ಮನಸ್ಸಿಂದ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದರೆ ಸನ್ಮಾನ್ಯಶ್ರುತ ಕಾಂಗ್ರೆಸ್ಸಿನ ವಕ್ತಾರರು shivamogga ದಲ್ಲಿ ಕಳೆದ ಎರಡು ಬಾರಿ ಪ್ರೆಸ್ ಮೀಟನ್ನು ಮಾಡಿ ಆರೋಪವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಆರೋಪಗಳಿಗೆ ಅದಕ್ಕೆ ತೂಕ ಎಷ್ಟಿದೆ, ಏನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನೇನು ಆಗಿದೆ, ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ ಏನು ಉತ್ತರ ಕೊಟ್ಟಿದ್ದಾರೆ, ಇದೆಲ್ಲದೂ ಕೂಡ ಜನರಿಗೆ ಗೊತ್ತಿದೆ. ನಾನು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗೋನಲ್ಲ, ಬೇಕಾದಷ್ಟು ಬೇರೆ ಬೇರೆ ಕೆಲಸಗಳು ಇದೆ. ನನಗೆ ಆದಂಥ ಜನ ನನಗೆ ಪಕ್ಷ ಇತ್ತು, ಸದಸ್ಯತ್ವ ಅಭಿಯಾನ ಇರ್ಬೋದು, ಬೇರೆ ಬೇರೆ ಅಭಿವೃದ್ಧಿಯ ಕಾರ್ಯಕ್ರಮಗಳಿರ್ಬೋದು, ಅದಕ್ಕೆ ನನ್ನ ನನ್ನ ಪಾಡಿನ ತೊಡಸ್ಕೊಂಡಂಥವನು. ಅದೇ ಪದೇ ಪದೇ ಸುಳ್ಳನ್ನು ನೂರು ಬಾರಿ ಹೇಳಿ ನಿಜ ಮಾಡಲಿಕ್ಕೆ ಇವತ್ತು ರಾಜ್ಯಾಧ್ಯಕ್ಷ ಇರ್ಬೋದು ಅಥವಾ ಒಬ್ಬ ಲೋಕಸಭಾ ಸದಸ್ಯ ಅಂತ ನನಗೆ yadiyurappa ನವ್ರ ಬಗ್ಗೆ ಗೌರವ ಇದೆ. ನಾನು ಅವ್ರ ಮಕ್ಕಳಿಗೆ ಕೇಳಿದ್ದು, ತುಂಬ ಒಳ್ಳೊಳ್ಳೆ ಸ್ಟೇಟ್ಮೆಂಟ್ಗಳನ್ನು, ತುಂಬ ಒಳ್ಳೆ ವಕ್ತಾರರಿದ್ದಾರೆ ಅವರು, ನಾಲ್ಕು ಮನೆ ನೋಡಿದಂಥವ್ರಿದ್ದಾರೆ, ಶಾಸಕಾಂಗ ಪಕ್ಷದ ಒಂದು ಚೌಕಟ್ಟಲ್ಲಿ ಅನೇಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವ್ರಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿರುವಂಥ ಕಾನೂನು ಅವ್ರಿಗೇನು ಗೊತ್ತಿಲ್ಲ ಅಂತ ನಾನು ಹೇಳಲ್ಲ. ಅವ್ರಿಗೆ ಗೊತ್ತಿದ್ದರೂ ಕೂಡ ಯಾಕೆ ಈ ವಿಚಾರವನ್ನು, ಸುಳ್ಳನ್ನು ಜನರ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಿದ್ದಾರೆ ನನಗಂತೂ ಗೊತ್ತಿಲ್ಲ. ಮೋಸ್ಟ್ಲಿ ನಾನು ಆಗಲೇ ಮಾತಾಡಿದಾಗೆ ಜನರಿಗೆ ತಪ್ಪು ಮಾಹಿತಿ ಕೊಡುವಂಥ ಕೆಲಸ ಅಥವಾ ಅವ್ರಿಗೆ ಗೊತ್ತಿಲ್ಲದಾಗೆ ಕೊಡ್ತಾ ಇದ್ದಾರೆ, ನಂಗೆ ಗೊತ್ತಿಲ್ಲ. ಆದರೆ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ವಿಶೇಷವಾಗಿ ನಾವು ಮಾಡಿದಂಥ ಆಸ್ಪತ್ರೆ ವಿಚಾರದಲ್ಲಿ ಕೆ ಡಿ ಬಿಯಿಂದ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ನಮ್ಮ ಗೌರವಾನ್ವಿತ ಕೈಗಾರಿಕೋದ್ಯಮಿಗಳು ಕೂಡ ಮ ಪಕ್ಕದಲ್ಲಿದ್ದಾರೆ. ಸಹ ಸ್ವತಃ ಅವರೇ ಒಂದು ವಾರ ಕೆಳಗೆ, ಒಂದು ಮೂರ್ನಾಲ್ಕು ದಿನ ಕೆಳಗೆ ಕೆಳಗೆ ಉತ್ತರ ಕೊಡೋಂಥ ಕೆಲಸನೂ ಕೂಡ ಮಾಡಿದರು. ವಿಶೇಷವಾಗಿ ಕೆ ಡಿ ಬಿಯಿಂದ ಏಕಕೋಶ, ಸಿಂಗಲ್ ಯೂನಿಟ್ ಕಾಂಪ್ಲೆಕ್ಸ್ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಐದು ಎಕರೆ ಚಿಲ್ಲರೆ ಆಸ್ಪತ್ರೆ ಕಟ್ಟಲಿಕ್ಕೋಸ್ಕರ ಜಾಗವನ್ನು ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಜಾಗ ಯಾವ ರೀತಿ ಬಂತು? ಪಾಪ ಅಲ್ಲಿ ಮಾರಾಟ ಮಾಡಿದಂಥ ಒಬ್ಬ ರೈತ, ಆ ರೈತನಿಂದ ನಮ್ಮ ಕುಟುಂಬದ ನಮ್ಮ ಸಂಬಂಧಿಕರ ಹೆಸರಿಗೆ ಅವ್ರ ಹೆಸರಿಗೆ ಕೊಂಡ್ಕೊಂಡು ಆ ಜಾಗವನ್ನು ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಕೆ ಡಿ ಬಿ ಕೊಟ್ಟು, ಇದು ಉದ್ದೇಶ ಏನು ಅಂದರೆ, ಯಾವುದೇ ಒಂದು ಇನ್ಸ್ಟಿಟ್ಯೂಷನನ್ನು ತರಬೇಕಾದಾಗ ಇಂಡಸ್ಟ್ರಿ ಇರ್ಬೋದು, ಈ ರೀತಿ ಇದ್ದಾಗ ಇಪ್ಪತ್ನಾಲ್ಕು ದಿಕ್ಕಿನಲ್ಲಿ ಎನ್ ಒ ಸಿಗಳನ್ನು ತರಲಿಕ್ಕೆ ಓಡಾಡೋದು ಮೊದಲು ಈ ಸಿಂಗಲ್ ವಿಂಡೋ ಕಾಂಪ್ಲೆ ಕಾನ್ಸೆಪ್ಟಲ್ಲಿ ಸಿಂಗಲ್ ಯೂನಿಟ್ ಕಾಂಪ್ಲೆಕ್ಸ್ ಅಂತ ಏನು ಹೇಳ್ತಾರೆ, ಇದರಲ್ಲಿ ಕಾನೂನೇ ಹೇಳುತ್ತೆ, ಕೆ ಡಿ ಬಿ ವ್ಯಾಪ್ತಿಯಲ್ಲಿ ಭೂಮಿಯನ್ನು ಮಂಜೂರು ಮಾಡಿಸಿಕೊಳ್ಳಲು ಬರುವ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆ ಪ್ರಮೋಟರ್ಗಳಾಗಿ ತಾವು ಅಪೇಕ್ಷಿಸಿದ ಜಮೀನನ್ನು K A K I A D B ಸಂಸ್ಥೆಯಿಂದ ಪಡೆಯಲು ತಮ್ಮ ಯೋಜನೆಯನ್ನು ಕೆ ಡಿ ಬಿ ಸಂಸ್ಥೆಗೆ ಸಲ್ಲಿಸಬಹುದಾಗಿತ್ತು. ಈ ಯೋಜನೆ ಅಡಿಯಲ್ಲಿ ಜಮೀನು ಮಂಜೂರು ಪಡೆಯುವ ಮುಂಚೆ ಕೆ ಡಿ ಬರು ರಚಿಸಿದ ಷರತ್ತು ನಿಬಂಧನೆಗಳನ್ನು ಪೂರೈಸಬೇಕು. ನಾವೇ ತೆಗೆದುಕೊಂಡಂಥ ಭೂಮಿ ರೈತರಿಂದ, ಅರೆ ಈ ಪ್ರೋಸೆಸ್ ಆಗೋರು ಕೂಡ ಇನ್ನೊಬ್ಬ ರೈತನ ಹೆಸರಿಗೆ, ಅಂದರೆ ನಮ್ಮ ರಿಲೇಷನ್ ಹೆಸರಿಗೆ ಮಾಡಿಕೊಂಡು ಕೆ ಡಿ ಬಿಗೆ ಆ ಜಾಗವನ್ನು ಹತ್ತು ಲಕ್ಷಕ್ಕೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅವ್ರು ಹದಿನಾಲ್ಕು ಲಕ್ಷಕ್ಕೆ ಮತ್ತು ನಮ್ಮದೇ ಭೂಮಿಯನ್ನು ನಮಗೆ ಕೊಡ್ತಾರೆ. ಯಾಕೆಂದರೆ ಅವ್ರು ಸರ್ವಿಸ್ ಮಾಡಿರ್ತಾರೆ. ಇದೆಲ್ಲ ನಮಗೆ ಕೆ ಡಿ ಬಿ ಅವರು ನಮಗೆ ಎಲ್ಲ ಈ ಪ್ರೋಸೆಸನ್ನು ಮಾಡಿಕೊಟ್ಟಿದ್ದಕ್ಕೆ ಫೋರ್ ಲ್ಯಾಕ್ಸ್ ಫೀಸ್ ತೊಗೊತಾರೆ ಅದನ್ನು. ಇದು ಕಾನೂನು ಚೌಕಟ್ಟಲ್ಲಿ ಇಡೀ ಪ್ರಪಂಚದಲ್ಲಿರುವಂಥ ಕಾನೂನು. ಯಾವುದೇ ಅಧಿಕಾರ ದುರುಪಯೋಗ ಅಥವಾ ಕೆ ಡಿ ಬಿ ಅವರು ಮಾಡಿದಂಥ ಲೇಔಟಲ್ಲಿ ನಾವು ಭೂಮಿ ಕೊಂಡ್ಕೊಂಡಿಲ್ಲ. ನಮ್ಮ ಭೂಮಿಯನ್ನು ಕೆ ಡಿ ಬಿ ಕೊಟ್ಟು ಸಿಂಗಲ್ ವಿಂಡೋ ಅಲ್ಲಿ ನಾವು ವಾಪಸ್ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದೀವಿ.
ಈ ಥರ ಬೇರೆ ಬೇರೆ ಸಂಸ್ಥೆಗಳು ಮಾಡಿಸ್ತಾ ಇದ್ದಾರೆ.
ಇದರ ನೂರಾರು ಸಂಸ್ಥೆಗಳು ಇದೇ ಥರ ಇದೆ. ಕೆ ಡಿ ಬಿಯಿಂದ ಭೂ ಮಾಲೀಕರಿಗೆ ನೀಡಲ್ಪಟ್ಟ ಮೊತ್ತ ಎಂಬತ್ತೈದು ಲಕ್ಷದ ಐವತ್ತೈದು ಸಾವಿರ. ಅಂದರೆ ಭೂಮಿಯನ್ನು ಕೆ ಡಿ ಬಿ ಕೊಟ್ಟರು, ಕೆ ಡಿ ಬಿ ಅವರು ಏನು ಆ ರೈತನಿಂದ ನಮ್ಮ ರಿಲೇಷನ್ ಏನು ಪರ್ಚೇಸ್ ಮಾಡಿದ್ದಾರೆ ಅವರು ಏಯ್ಟಿ ಫೈವ್ ಲ್ಯಾಕ್ಸ್ ಆ ಭೂಮಿ ಬೆಲೆ ಕೊಟ್ಟರು. ಅದಾದಮೇಲೆ ಆ ಕೆ ಡಿ ಬಿ ಕೊಂಡ್ಕೊಂಡಾದ್ಮೇಲೆ ಇದೆಲ್ಲದೂ ಕೂಡ ಪ್ರೋಸೆಸ್ಸನ್ನು ಮಾಡಿ ನಮಗೆ ಆಸ್ಪತ್ರೆಗೆ ನಾವು ಅರ್ಜಿ ಹಾಕ್ತೀವಿ, ನಮ್ಮ ಆಸ್ಪತ್ರೆ ನಮಗೆ ಕೊಡ್ತಾರೆ. ಎಷ್ಟು ಇಸ್ಕೊಂಡ್ರು ಕೆ ಡಿ ಬಿ ಅವರು? ತೊಂಬತ್ತೈದು ಲಕ್ಷ ಇಸ್ಕೊಂಡ್ರು. ಅಂದರೆ ನಾವೇ ತೆಗೆದುಕೊಂಡಂಥ ಭೂಮಿ ಎಕ್ಸ್ ವೈ ಝೆಡ್ ಹೆಸರಲ್ಲಿ ಕೆ ಡಿ ಬಿ ಕೊಟ್ಟು ಕೆ ಡಿ ಬಿಯಿಂದ ವಾಪಸ್ ನಾವು ತೆಗೆದುಕೊಂಡಿದ್ದಕ್ಕೆ ಹತ್ತು ಲಕ್ಷ ರೂಪಾಯಿಯನ್ನು service charge K D B ತೆಗೆದುಕೊಂಡಿದೆ. ಯಾತಕ್ಕೋಸ್ಕರ ತೆಗೆದುಕೊಂಡಿದೆ ಇದು? ನಮಗೆ ಕೊಟ್ಟಂಥ ಸರ್ವೀಸು ಸಿಂಗಲ್ ವಿಂಡೋ ಅಂಡರ್ನಲ್ಲಿ ಏನೇನು ಈ ಒಂದು ಪ್ರೋಸೆಸ್ಸನ್ನು ಮಾಡಿ ನಮಗೆ ಈ ಒಂದು ಕೈಗಾರಿಕಾ ಕೇಂದ್ರಗಳು, ಹೋಟೆಲ್ಗಳು, ಹಾಸ್ಪಿಟ್ಲ್ಗಳು ಬರಬೇಕು ಅಂತೇಳಿ ನಮ್ಮ ಉದ್ದೇಶ ಏನಿದೆ, ಆ ಉದ್ದೇಶಕ್ಕೆ ಸರ್ವಿಸ್ ಕೊಟ್ಟಿಗೆ ಹತ್ತು ಲಕ್ಷ ಫೀಸ್ ಇಸ್ಕೊಂಡು ಕೊಡ್ತಾರೆ ನಮಗೆ. ಇಷ್ಟೇ ಆಗಿರೋದು ಇದರಲ್ಲಿ.
ಯಾವುದೇ ಪಾಪ ದುರುಪಯೋಗ ಪಡಿಸ್ಕೊಂಡಿಲ್ಲ, ಇರುವಂಥ ಕಾನೂನು ಚೌಕಟ್ಟಲ್ಲಿ ಮಾಡಿದ್ವಿ. ಇಷ್ಟೆಲ್ಲ ಕಾನೂನು ಗೊತ್ತಿರುವಂಥ ಹಿರಿಯ ಸದಸ್ಯರು ಯಾವ ಉದ್ದೇಶಕ್ಕೆ ಇದ್ರ ಬಗ್ಗೆ ಬೆರಳು ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ? ಆಮೇಲೆ ಬೀದಿಲಿರುವಂಥ ಯಾವುದಾದ್ರು ಆಸ್ತಿಗಳನ್ನು ನಮ್ಮ ಬೇನಾಮಿ ಆಸ್ತಿ ಅಂತ ಹೇಳಿ ಮಾತಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಪಕ್ಕದಲ್ಲಿ ಕೂರಿಸ್ಕೊಂಡಂಥ ನಾಯಕರುಗಳ ಬಗ್ಗೆ, ಕಾಂಗ್ರೆಸ್ ನಾಯಕರುಗಳ ಬಗ್ಗೆ ಉದಾಹರಣೆಗೆ ಎರಡು ಪ್ರೆಸ್ ಮೀಟಲ್ಲೂ ಕೂಡ ಸನ್ಮಾನಿಸುತ್ತ ಮಂಜುನಾಥ್ ಗೌಡರು, ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು, ಮೌನ ಕೂತಿದ್ದು ನೋಡಿದೆ ನಾನು. ಅದೇ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರ ಬಗ್ಗೆ ಇದೇ ಗೌರವಾನ್ವಿತ ಕಾಂಗ್ರೆಸ್ ವಕ್ತಾರರು, ಇವತ್ತಿನ ಕಾಂಗ್ರೆಸ್ ವಕ್ತಾರರು ಯಾವ್ಯಾವ ಸಂದರ್ಭದಲ್ಲಿ ಏನು ಮಾತಾಡಿದ್ದಾರೆ? ಇದೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವ್ರ ಬಗ್ಗೆ ಜೂಲ್ ನಾಯಿ ಅಂತೆ ಪದವನ್ನು ಉಪಯೋಗಿಸಿದ್ರು ಉಸ್ತುವಾರಿ ಸಚಿವರ ಬಗ್ಗೆ ಹಿಂದೆ ನಮ್ಮ ಜೊತೆಗಿದ್ದಾಗ. ಇದೇ ಶಿವರಾಜ್ ಕುಮಾರ್ ಅವರು ಇದೇ ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಕ್ಯಾಂಪೇನ್ ಹೋದ್ಸತಿ ಬಂದಾಗ ಕರಡಿ ಕರಡಿ ಕುಣಿತ ಅಂಥೇಳಿ ಅವ್ರ ಬಗ್ಗೆ ಆರೋಪ ಮಾಡಿದಾಗ ಇಡೀ ಫಿಲ್ಮ್ ಇಂಡಸ್ಟ್ರಿ ಇದನ್ನು ಪ್ರಶ್ನೆ ಮಾಡಿತ್ತು. ಅಂದರೆ ನಾನೇನು ಹೇಳಕ್ಕೆ ಕೊಟ್ಟಿದ್ದೀನಿ ಅಂದರೆ, ಇವತ್ತು ಯಾರು ಯಾವ ಪಕ್ಷದಲ್ಲಿ ಬೇಕಾದ್ರೂ ಇರ್ರಿ, ಆ ಪಕ್ಷ ಸಿದ್ಧಾಂತದ ಚೌಕಟ್ಟಲ್ಲಿ ಮಾತಾಡಿ, ಆ ಪಕ್ಷಕ್ಕೆ ನಾನು ನಿಮ್ಮ ಶಕ್ತಿ ತುಂಬಕ್ಕೆ ತುಂಬ ಕೆಲಸ ಮಾಡಿ. ಅದು ಬಿಟ್ಟು ಇಲ್ಲಿದ್ದು ಇಲ್ಲಿಯ ಒಂದು ಪಕ್ಷದ ಒಂದು ಶಕ್ತಿಯನ್ನು ತೆಗೆದುಕೊಂಡು ತಾವು ಕೂಡ ಬೆಳೆದಿರ್ತೀರಿ, ಅಲ್ಲಿ ಹೋಗಿ ನಮ್ಮ ಪಕ್ಷವನ್ನು ಟೀಕೆ ಮಾಡೋದು, ಅಲ್ಲಿ ನಮ್ಮ ಬೆಳೆಸಿದಂಥ ನಾಯಕರುಗಳನ್ನು ಟೀಕೆ ಮಾಡೋಂಥದ್ದು, ಈ ರೀತಿ ಅಂತ ಯಾವುದು ಕೂಡ ನಿಮಗೆ ಶೋಭತೆ ಇರೋಂಥ ಒಂದು ಗೌರವ ಸಿಗಲ್ಲ. ಇದು ಪ್ರಸ್ತುತ ವರ್ತಮಾನದಲ್ಲಿ ನಾನು ಕೂಡ ಇದ್ದೀನಿ ಅಂತ ತೋರಿಸ್ಲಿಕ್ಕೋಸ್ಕರ ಈ ರೀತಿ ಪದೇ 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 ವಾರಕ್ಕೊಂದ್ಸತಿ ಪ್ರೆಸ್ ಮೀಟ್ ಕರೆಯೋದು, ಆ ವ್ಯಕ್ತಿಗಳ ವ್ಯಕ್ತಿತ್ವದ ಬಗ್ಗೆ ಹಗುರ ಮಾತಾಡುವಂಥ ಪ್ರಯತ್ನ, ಪಕ್ಕದಲ್ಲಿ ಎಕ್ಸ್ ವೈ ಝೆಡ್ ಏನು ಕೂರಿಸ್ಕೊಂಡಿರ್ತೀರಿ, ಯಾರ್ಯಾರು ಏನೋ ಅಂತ ನಮಗೆ ಗೊತ್ತಿಲ್ವಾ ಇಲ್ಲಿ? ಆ ವ್ಯಕ್ತಿಗಳ ಬಗ್ಗೆ ನೀವು ನಮ್ಮ ಇನ್ನೊಂದು ಪಕ್ಷದಲ್ಲಿದ್ದಾಗ ಏನೇನು ಮಾತಾಡಿದಿರಿ, ಮಲ್ಯ ಪಕ್ಷದಲ್ಲಿದ್ದಾಗ ಏನು ಮಾತಾಡಿದ್ರಿ, ಜೆ ಡಿ ಎಸ್ ಪಕ್ಷದಲ್ಲಿ ಹೋದಾಗ ಏನು ಮಾತಾಡಿದ್ರಿ, ಬಿ ಜೆ ಪಿಯಲ್ಲೇ ಇದ್ದು ಯಾರ ಯಾರ್ಯಾರ ಬಗ್ಗೆ ಏನು ಮಾತಾಡಿದಿರಿ, ಇವತ್ತು ಕಾಂಗ್ರೆಸ್ ಬಂದು ಇದು ವಕ್ತಾರ ನೀವು ಮಾತಾಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಬಗ್ಗೆ ನಾವು ಕೂಡ ಗೌರವ ಇಟ್ಕೊಂಡಂಥ ಒಂದು ಪಕ್ಷಗಳು ಬದಲಾವಣೆ ಆಗುತ್ತೆ ಹೋಗುತ್ತೆ. ಒಬ್ಬ ಹಿರಿಯರ ಸದಸ್ಯರಾಗಿ ಈ ರೀತಿ ಹಗುರವಾಗಿ ಇಲ್ಲದಂಥ ಸುಳ್ಳು ಆರೋಪಗಳನ್ನು, ಯಾವುದೋ ಮೂಡ ಹಗರಣ, ಮರಿ ಮೂಡ ಹಗರಣ, ಅಯ್ಯೋ ಆ ಸಂದರ್ಭದಲ್ಲಿ ಭೂಮಿಯನ್ನು ತೆ ಸೈಟನ್ನು ತೆಗೆದುಕೊಂಡಿದ್ರು. ಆ ಸೈಟು ಯಾವುದೇ ಒಂದು ಕಂಡೀಷನ್ ಏನಿಲ್ಲ ಹೌಸಿಂಗ್ ಬೋರ್ಡಲ್ಲಿ, ಯಾರ ಯಾರಿಗೆ ಬೇಕಾದ್ರೂ ಮಾರಾಟ ಮಾಡ್ಬೋದು, ಮಾರಾಟ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸು ವ್ಯವಸ್ಥಿತವಾಗಿ ಇವತ್ತು ಅವ್ರ ಮೇಲೆ ಬಿದ್ದಂಥ ಅವ್ರ ತಟ್ಟೆಯಲ್ಲಿ ಇವತ್ತೇನು ಕತ್ತೆ ಬಿದ್ದಿದೆ, ಅದನ್ನು ಜನರಿಂದ ಡೈವರ್ಟ್ ಮಾಡಲಿಕ್ಕೋಸ್ಕರ ಈ ರೀತಿ ನಮ್ಮ ಕುಟುಂಬವನ್ನು, ನಮ್ಮ ರಾಜ್ಯಾಧ್ಯಕ್ಷರನ್ನು, ನಮ್ಮ ಪಕ್ಷವನ್ನು, ನನ್ನನ್ನು ತೆಗೆದುಕೊಂಡು ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡುವಂಥ ಕೆಲಸವನ್ನು ಇವತ್ತೇನು ಕಾಂಗ್ರೆಸ್ ಮಾಡ್ತಾ ಇದ್ದಾರೆ. ಇದೇನು ತುಂಬ ದಿನ ನಡೆಯಲ್ಲ ಇದು. ಇನ್ನಾದರೂ ಕೂಡ ನಿಮ್ಮ ಪಕ್ಷದ ಬಗ್ಗೆ ನೀವು ಮಾತಾಡ್ಕೊಂಡು ನೀವು ಮಾಡಿ, ಅರೆ ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡೋದು ನಿಲ್ಲಿಸಬೇಕು. ಅದು ವೈಯಕ್ತಿಕವಾಗಿ ನಿಮಗೂ ಕೂಡ ಗೌರವ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅರ್ಥ ಆಗಲಿಲ್ಲ ಈಗ ಪಾಪ ಅವ್ರಿಗೆ ಯಾರೋ ಗೈಡ್ ಮಾಡಿದ್ರು, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನಿಲ್ಲ, ಯಾವ ಉದ್ದೇಶಕ್ಕೆ ಯಾವ ರೀತಿ ತೆಗೆದುಕೊಂಡಿದ್ದೀವಿ ಕ್ಲಾರಿಟಿ ಇದೆ. ಅದೇನು ಸರ್ಕಾರಿ ಭೂಮಿ ಅಲ್ಲ, ಒಬ್ಬ ರೈತ ಎಕ್ಸ್ ವೈ ಝಡ್ಡಿಂದ ಇನ್ನೊಬ್ಬ ರೈತನ ಹೆಸರಿಗೆ ತೆಗೆದುಕೊಂಡು K D B hand over ಮಾಡಿ ಸಿಂಗಲ್ ವಿಂಡೋಲ್ಲಿ ಕ್ಲಿಯರ್ ಮಾಡಿಸ್ಕೊಂಡು ನಾವು ಆಸ್ಪತ್ರೆ ಕಟ್ಟಿದ್ವಿ.
ಗೆಜೆಟ್ ನೋಟಿಫಿಕೇಶನ್ ಆಗಿದೆ.
ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಇದು ನಥಿಂಗ್, ಇದರಲ್ಲಿ ಏನೇನೂ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಸ್ಪಷ್ಟವಾಗಿ ಕಾನೂನಿನ ಚೌಕಟ್ಟಲ್ಲಿ ಒಂದು ಸಂಸ್ಥೆ ಮಾಡಬೇಕಾದ್ರೆ ಏನೇನು ಗಮನ ಕೊಡಬೇಕು ಮಾಡೋ ಕೆಲಸ ಮಾಡಿದ್ವಿ. ಪ್ರಪಂಚದಲ್ಲಿ ಎಲ್ಲೂ ಇಲ್ಲದಂಥ ಡ್ರಾಮಾ ಇಲ್ಲಿ ನಡೆದೋಗಿದೆ, ದಾಖಲೆ ಇಲ್ಲಿ ನಡೆದೋಗಿದೆ ಅಂತ ಹೇಳ್ತಾರೆ. ಗೌರವಾನ್ವಿತ ಸಿದ್ದರಾಮಯ್ಯನವ್ರ ಹಗರಣ ಏನು, ಅದನ್ನು ನಮ್ಮ ಈ ಒಂದು ಹಾಸ್ಪಿಟ್ಲ್ ಪ್ರಾಜೆಕ್ಟಿಗೆ ಜೋಡಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ. ಸಿದ್ದರಾಮಯ್ಯನವ್ರ ಪ್ರಕರಣ ಡಿನೋಟಿಫಿಕೇಶನ್ ಆದಂಥ ಲ್ಯಾಂಡನ್ನು ಹೊಡ್ಕೊಂಡು ಅಲ್ಲಿ ಬೇರೆ ಕಡೆಗೆ ಬೆಲೆ ಬಾಳುವಂಥ ಜಾಗ ತೆಗೆದುಕೊಂಡದ ಬಗ್ಗೆ ಗವರ್ನರು ಪ್ರಾಸಿಕ್ಯೂಷನ್ ಅವಕಾಶ ಕೊಟ್ಟಿದ್ದಾರೆ, ನಡೀತಾ ಇದೆ. ನಾಳೆ ನಡೆದ ತೀರ್ಮಾನವನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅದಕ್ಕೂ ನಮ್ಮ ಈ ಒಂದು ನಮ್ಮ ಕುಟುಂಬದ ಕಾರ್ಯಕ್ರಮವನ್ನು ಜೋಡಿಸುವಂಥ ಕೆಲಸವನ್ನು ಈ ಕಾಂಗ್ರೆಸ್ಸಿನ ವಕ್ತಾರರು ಮಾಡ್ತಾರೆ ಅಂದರೆ ಇದ್ರಿಗಿಂತ ನಾಚಿಕೆ ಗೇಡಿತನ ಇನ್ಯಾವುದೂ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.